ಇತ್ತೀಚೆಗೆ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಸ್ಫೋಟದಿಂದ ಸಾರ್ವಜನಿಕರು ಸಾಕಷ್ಟು ಹೈರಾಣಾಗಿದ್ದಾರೆ, ಸಾಕಷ್ಟು ಭಯಭೀತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಾಂಬ್ ಸ್ಫೋಟದಿಂದ ಎಚ್ಚೆತ್ತ ಸರ್ಕಾರ ಆ, ಜನನಿಬಿಡ ಪ್ರದೇಶಗಳಲ್ಲಿ ಸಾಕಷ್ಟು ಹೈ ಅಲರ್ಟನ್ನು ಘೋಷಿಸಲಾಗಿದೆ. ಇಂದು ದೇಶಾದ್ಯಂತ ಹೈ ಅಲರ್ಟ್ ಘೋಷಿಸಲಾಗಿದೆ. ಅದೇ ಅದರಂತೆ ಇನ್ನು ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಎಸ್ ಪಿ ಉಮಾ ಪ್ರಶಾಂತ್ರವರು ದಾವಣಗೆರೆ ಜಿಲ್ಲೆಯಾದ್ಯಂತ ಎಲ್ಲ ಒಂದು ಜನನಿಬಿಡ ಜನಸಂದಣಿ ಪ್ರದೇಶಗಳಲ್ಲಿ ತಪಾಸಣೆಯನ್ನು ನಡೆಸುತ್ತಿದ್ದಾರೆ. ಇನ್ನು ಸೂಳೆಕೆರೆಯ ಆಕ್ವಾಡೆಕ್ಟ್ ಮೇಲೆ, ಭದ್ರಾ ನಾಲೆಯ ನೀರು ಏನು ಹರಿಯುತ್ತೆ ಆಕ್ವಾಡೆಕ್ಟ್, ಅದರ ಮೇಲೆ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿಗಳು ತೀವ್ರ ತಪಾಸಣೆಯನ್ನು ನಡೆಸಿದರು.
ಹಾಂ, ನೋಡ್ರಿ, ಹಂಗೆ ನೋಡ್ರಿ, ಮುಂದೆ ನೋಡ್ಕೊಂತ ನೋಡ್ರಿ, ಎಲ್ಲ ಫುಲ್ ಉದ್ದಕ್ಕೆ.